ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ಮೊನ್ನೆ ನಾನು ನಮ್ಮ ಗಾರ್ಮೆಂಟ್ಸ್ ಓನರ ಮಗಳ ಮೆಹಂದಿ ಕಾರ್ಯಕ್ರಮದ ವಿಡಿಯೋ ಹಾಕಿದ್ದಲ್ಲ, ಇವತ್ತು ಮದುವೆ. ಹಾಗೆ ಈಗ ನಾವು ಮದುವೆಗೆ ರೆಡಿಯಾಗಿ ಹೊರಟದ್ದು. ಇನ್ನು ರೆಡಿ ಆದ ನಂತರ ಅಂತೂ ಕೇಳ್ಬೇಕಾ ಮಾರ್ರೆ, ಒಂದು ಸ್ಟೈಲ್ ಸ್ಟೈಲ್ ಆಗಿ ಮೂರ್ ಮೂರ್ನಾಲ್ಕು ಫೋಸ್ ಅಲ್ಲಿ ಫೋಟೋ ಎಲ್ಲ ತೆಕ್ಕೊಳ್ಳಿಕ್ಕೆ ಉಂಟು. ಯಾಕೆಂತಂದ್ರೆ ಸ್ಟೇಟಸ್ ಹಾಕಿ ಒಂದು ನಾಲ್ಕು ಲೈಕ್ ಬರ್ಬೇಕಲ್ಲ. ಪ್ರತಿಯೊಂದು ಹೆಣ್ಣು ಮಕ್ಕಳು ರೆಡಿ ಆದ ಕೂಡಲೇ ಫಸ್ಟ್ ಮಾಡುವ ಕೆಲಸ ಇದೇ ಮಾರ್ರೆ. ಅಂತೂ ರೆಡಿ ಆಗಿ ಹಾಲಿಗೆ ಬಂದು ತಲುಪಿದೆವು. ಇದಿದು ಒಂದು ಸೈಡಲ್ಲಿ ಇದೆ ಅಂತ ಮಾರ್ರೆ, ತಾಳಮದ್ದಳೆ ಅಲ್ಲ, ತಾಳಮದ್ದಳೆನ ಆಗ್ತಾ ಉಂಟು. ಇನ್ನೊಂದು ಸೈಡಲ್ಲಿ ಹುಡುಗ ಹುಡುಗಿಯನ್ನು ಕರ್ಕೊಂಡು ಬಂದು ಸ್ಟೇಜ್ ಅಲ್ಲಿ ಡ್ಯಾನ್ಸ್ ಆಗ್ತಾ ಉಂಟು. ಇದು ಡ್ಯಾನ್ಸ್ ಅವರ ಸೈಡ್, ಹುಡುಗನ ಸೈಡ್, ಹಾಸನದವರದ್ದು ಡ್ಯಾನ್ಸ್. ಮೆಹಂದಿಯಲ್ಲಿ ನಾವು ಡ್ಯಾನ್ಸ್ ಮಾಡಿದ ಕಾರಣ ಮದುವೆಯಲ್ಲಿ ಇವರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಇದು ಇಲ್ಲಿ ಈಗಾಗಲೇ ಹುಡುಗರು ಬಂದು ನಿಂತಿದ್ದಾರೆ, ನಮ್ಮ ಸಹೋದ್ಯೋಗಿಗಳ ಮಕ್ಕಳು ಬಡಿಸ್ಲಿಕ್ಕೆ ಬಂದು ನಿಂತಿದ್ದಾರೆ. ಇಲ್ಲಿ ನೋಡಿ ಚಿಂತು ಇದ್ದಾನೆ, ಇದು ದೋಸೆ ಬಡಿಸ್ಲಿಕ್ಕೆ. ಇದು ನಮ್ಮ ಓನರ ಮಗ, ಇವರು ಅಣ್ಣ ಕೂಡ ಇದ್ದಾರೆ. ಇವನು ಓನರ ಮಗ ಚಿಂತುಗೇನೋ ಕ್ಯಾಪ್ ತೆಗಿಲಿಕ್ಕೆ ಏನೋ ಪರದಾಡ್ತಿದ್ದಾನೆ, ಪಾಪ ಅವನಿಗೆ ತೆಗಿಲಿಕ್ಕೆ ಆಗ್ತಿಲ್ಲ. ಇದು ಅವಿಲ್ ಬಡಿಸುದು ನಾನಾಯ್ತಾ, ಅವಿಲ್ ಉಂಟು. ಮತ್ತೆ ಇಲ್ಲಿ ಒಂದು ಸೈಡಲ್ಲಿ ನೋಡಿ ತೊಂಡೆಕಾಯಿ ಮತ್ತು ಗೋಡಂಬಿದು ಪಲ್ಯ ಆಗ್ತಾ ಉಂಟು. ಇಲ್ಲಿ ನೋಡಿ ನಮ್ಮನೆಗೆ ಸ್ಟೈಲ್ ಸ್ಟೈಲ್ ಆಗಿ ತೋರಿಸ್ತಿದ್ದಾರೆ, ಎಷ್ಟು ಚಂದ ನಿಂತಿದ್ದೇವಲ್ಲ. ಶೇ ನಾನು ಸ್ವಲ್ಪ ದಪ್ಪ ಇದ್ದೇನಾ ಅಂತಲ್ಲ, ನಾನು ಅನ್ಕೊಂಡೆ ಮಾರ್ರೆ ಈ ಗಾರ್ಮೆಂಟ್ಸ್ ಅಲ್ಲಿ ನಾನೇ ಚಂದ ಸಿಲ್ಕ್ ಸ್ಮಿತನಾಗಿ ಸಪುರ ಸಪುರಾಗಿ ಭಾರಿ ಸ್ಟೈಲ್ ಇದ್ದೇನೆ ಅಂತ ಅಂದ್ಕೊಂಡಿದ್ದೆ. ಇದು ನೋಡಿದ್ರೆ ಮಾರ್ರೆ ವಿಡಿಯೋದಲ್ಲಿ ನಂಗೆ ಗೊತ್ತಾದಲ್ಲ, ವಿಲನ್ ವಿಲನ್ ಇದ್ದಾರಲ್ಲ ಯಾವ್ದ್ರಲ್ಲಿ ತಮಿಳ್ ಮೂವಿಯಲ್ಲಿ ವಿಲನ್ ನೋಡಿ ಮಾರಿಮುತ್ತು ಹಾಗೆ ಕಾಣ್ತಿದ್ದೇನೆ ಮಾರ್ರೆ, ದಪ್ಪ ದಪ್ಪಾಗಿ. ನಾನು ಭಾರಿ ಸ್ಟೈಲ್ ಇದ್ದೇನೆ ಅಂತ ಅಂದ್ಕೊಂಡಿದ್ದೆ ಮಾರ್ರೆ ನನ್ನನ್ನು. ಇರ್ಲಿ ಬಿಡಿ, ದಪ್ಪ ಆದ್ರೆ ಏನ್ ಮಾಡ್ಲಿಕ್ಕೆ ಆಗ್ತದ ಅಲ್ಲ ಮಾರ್ರೆ, ಕತ್ತಿಯಿಂದ ಕೆತ್ತಿ ಸಪುರ ಮಾಡ್ಲಿಕ್ಕೆ ಆಗ್ತದ ಅಲ್ಲ. ಮತ್ತೆ ಹೀಗೆ ತಿಂದ್ರೆ ಮಾರಿ ಮುತ್ತುನಾಗ ಆಗದ ಇನ್ನೆಂತ ಸಿಲ್ಕ್ ಸ್ಮಿತನಾಗ ಆಗ್ತಾನೆ ಮಾರ್ರೆ. ಇಲ್ಲಿ ನೋಡಿ ಬಟ್ಟಲಲ್ಲಿ ಒಂದು ರಾಶಿ ಉಂಟು, ಅದು ಸಾಕಾಗ್ಲಿಲ್ಲ ಅಂತ ಹೇಳಿ ಹೋಗಿ ಸಾಂಬಾರು ಹಾಕಿಕೊಳ್ಳುದು ನೋಡಿ. ಏ ಒಂದರನ್ನೊಂದು ತಿನ್ನುವ ಸ್ಟೈಲ್ ನೋಡಿ. ಐಟಮ್ ತುಂಬ ಇತ್ತು, ಎರಡು ತರದ ಪಾಯಸ, ಹುಳಿ ಸಾರು, ಸಾಂಬಾರು, ಪಲ್ಯ, ದೋಸೆ, ಬಾಜಿ ಎಲ್ಲ ಈ ತರ ಐಟಮ್ ತುಂಬ ಇತ್ತು. ಇದು ನಾವೆಲ್ಲರೂ ಜೊತೆಯಲ್ಲೇ ಕೆಲಸ ಮಾಡುವ, ನಾವು ಗಾರ್ಮೆಂಟ್ಸ್ನವರು ಒಂದು ಫ್ಯಾಮಿಲಿ ತರ ಎಲ್ಲರೂ ಇವತ್ತು ಜೊತೆಯಲ್ಲಿದ್ದೇವೆ, ಅದೇ ಒಂದು ಖುಷಿ ನಮಗೆ ಇವತ್ತು. ಇದು ಮತ್ತೆ ಯಾರು ಅಂತೇಳಿ ಗೊತ್ತುಂಟಲ್ಲ, ನನ್ನ ಎರಡನೆಯ ಪುತ್ರ Chinthu sullia. ಇವಳು ನೋಡಿ ಆಗ ಭಾರಿ ವಿಡಿಯೋಕ್ಕೆ ಪೋಸ್ಟ್ ಕೊಟ್ಕೊಂಡಿದ್ಲು, ಈಗ ನಾಚಿಕೆ ಆಗ್ತಾ ಉಂಟಂತೆ, ಮುಖಕ್ಕೆ ಕೈ ಹಿಡಿತಾ ಇದ್ದಾಳೆ. ಇವರು ನೋಡಿ ಮಕ್ಕಳು ಲತಂಟಿ ನಮ್ಮನ್ನು ವಿಡಿಯೋಕ್ಕೆ ತೋರಿಸದೇ ಇಲ್ಲಲ್ಲ ಅಂತ ಹೇಳಿಕೊಂಡು. ಇವರು ನೋಡಿ ಮೂವರು ಮೂರು ಕಾಲೇಜಿನವರು, ಮೂರು ಕಾಲೇಜ್ ಅಂತ ನನ್ನ ಮಗ ಇನ್ನು ಕಾಲೇಜ್ ಹತ್ತಲಿಲ್ಲ, ಇವರಿಬ್ಬರು ಬೇರೆ ಬೇರೆ ಕಾಲೇಜಿನವರು. ಅಮ್ಮಂದಿರು ಜೊತೆಯಲ್ಲಿ ಕೆಲಸ ಮಾಡುವ ಕಾರಣ ನಮ್ಮ ಮಕ್ಕಳು ಕೂಡ ಜೊತೆಯಲ್ಲಿದ್ದಾರೆ. ಅವನಿಗೊಬ್ಬನಿಗೆ ತುಂಬಾ ನಾಚಿಕೆ ಆಗ್ತಾ ಉಂಟು ಮಾತ್ರ ಪಾಪ ಅಲ್ಲ. ಇವನಿಗಂತೂ ಯಾವುದು ಇಲ್ಲ, ಯಾವುದಿಲ್ಲ ಅಂತ ಹೇಳಿದ್ರೆ ನಾಚಿಕಿಲ್ಲ ಅಂತ ಹೇಳಿ ಅಷ್ಟೇ ಆಯ್ತಾ, ಯಾವುದಿಲ್ಲ ಅಂತೇಳಿ ಏನಿಲ್ಲ. ಅದೆಲ್ಲ ಆದ ನಂತರ ಊಟ ಎಲ್ಲ ಆದ ನಂತರ ಈಗ ನಾವೊಂದು ಗ್ರೂಪ್ ಫೋಟೋ ತೆಗೆಯುವ ಅಂತೇಳಿ ಸ್ಟೇಜಿಗೆ ಬಂದಿದ್ದೇವೆ. ನಾವೆಲ್ಲ ಗಾರ್ಮೆಂಟ್ಸ್ನವರು, ನಮ್ಮ ಓನರ್, ಓನರ್ ಹೆಂಡತಿ, ಮಗ, ಸೊಸೆ ಎಲ್ಲರೂ ಗ್ರೂಪ್ ಫೋಟೋ ತೆಗೆಯುವ ಅಂತೇಳಿ ಈಗ ಸ್ಟೇಜಿಗೆ ಬಂದಿದ್ದೇವೆ. ಊಟ ಎಲ್ಲ ಆದ ನಂತರ ಆ ಊಟ ಎಲ್ಲ ಆಗಿ ಫೋಟೋ ಎಲ್ಲ ತೆಗೆದು ಹೊರಗೆ ಬಂದು ನೋಡ್ತೇವೆ. ನೋಡಿ ನಮ್ಮ ಮಕ್ಕಳು ನೋಡಿ ಐಸ್ ಕ್ಯಾಂಡಿ ತಿಂದುಕೊಂಡು ಕೂತಿದ್ದಾರೆ. ಇದು ಎಷ್ಟನೇ ಟ್ರಿಪ್ ತಿಂತಿದ್ದಾರೆ ಗೊತ್ತಿಲ್ಲ, ಎರಡೆರಡು ಆಯ್ತಾ ಮೂರ್ ಮೂರ್ ಆಯ್ತಾ ಇನ್ನು ದೇವರಿಗೆ ಗೊತ್ತು ಮಾರ್ರೆ. ಅಷ್ಟಾದ ಕೂಡಲೇ ಇಲ್ಲಿ ನೋಡಿ ನಮ್ಮ ಹುಡುಗಿಯರು ನೋಡಿ ಮಕ್ಕಳೆಲ್ಲ ಕ್ಯಾಂಡಿ ತಿನ್ಲಿಕ್ಕೆ ಕೂತಿದ್ದಾರೆ. ಹೇಗಿದ್ರು ಫ್ರೀ ಸಿಗುವಂಥದ್ದಲ್ಲ, ಧರ್ಮಕ್ಕೆ ಸಿಕ್ಕಿದ್ರೆ ಇನ್ನು ಬಿಡ್ತಾರ ಮಾರ್ರೆ. ಇಲ್ಲಿ ನೋಡಿ ಐಸ್ ಕ್ಯಾಂಡಿ ಎಲ್ಲ ತಿಂದಾದ ನಂತರ ಇಲ್ಲಿಗೆ ಇವತ್ತಿನ ಮದುವೆದು ಕತೆ ಮುಗಿಯಿತು. ಇನ್ನು ನೆಕ್ಸ್ಟ್ ಇನ್ನು ಹಾಸನಕ್ಕೆ ಹೋಗುವ ಟ್ರಿಪ್ ಉಂಟು, ಇನ್ನು ಹಾಸನ ಟ್ರಿಪ್ ಹಾಕ್ತೇನೆ ಆಯ್ತಾ.
ಅಂತೂ ಇಂತೂ ಭಾರಿ ಖುಷಿಯಲ್ಲಿ ಮಾರನ್ ದಿನ ಬೆಳಿಗ್ಗೆ ಆಯ್ತು ಮಾರ್ರೆ. ಬೆಳಿಗ್ಗೆ ಆಗ್ಲಿಕ್ಕೇನೆ ಕಾದುಕೊಂಡಿದ್ದೆವು. ಬಿಗುರುಟಕ್ಕೆ ಹೋಗ್ಬೇಕಲ್ಲ ಹಾಸನಕ್ಕೆ. ಎಲ್ಲರೂ ಬಂದು ಏಳು ಗಂಟೆ ಗಾರ್ಮೆಂಟ್ಸ್ ಹತ್ರ ಸೇರಿದೆವು. ಅಲ್ಲಿ ಚಹಾದ ವ್ಯವಸ್ಥೆ ಎಲ್ಲ ಇತ್ತು, ಇಡ್ಲಿ, ಸಾಂಬಾರು, ಕ್ಷೀರ, ಚಹಾ ಎಲ್ಲ. ಭಾರಿ ಖುಷಿಯಲ್ಲಿ ಚಹಾ ಎಲ್ಲ ಕುಡಿದು ವ್ಯಾನ್ ಹತ್ತಿ ಹೊರಟೆವು. ವ್ಯಾನ್ ಅಂತ ಹೇಳಿದ್ರೆ ನಮಗೆ ಸಪ್ರೇಟ್ ಆಗಿ ನಮ್ಮ ಗಾರ್ಮೆಂಟ್ಸ್ನವರಿಗೆ ಸಪ್ರೇಟ್ ಆಗಿ ವ್ಯಾನ್ ಎಲ್ಲ ಮಾಡಿ ವ್ಯಾನ್ ಮಾಡಿದ್ರು. ಮತ್ತೆ ಬಸ್ಸೆಲ್ಲ ಇತ್ತು, ಬಸ್ಸಲ್ಲಿ ಹಿಂದ್ಗಡೆಯಿಂದ ಬರ್ತಿತ್ತು. ನಾವು ಸರಿ ಎಂಟು ಗಂಟೆಗೆ ನಮ್ಮ ಸುಳ್ಯದಿಂದ ಬಿಟ್ಟಿದ್ದೇವೆ. ಹಾಗೆ ಸ್ವಲ್ಪ ದೂರ ಹೋಗಿದ್ದೇವೆ ಅಷ್ಟೇ ಮಾರ್ರೆ. ಇವರೊಬ್ಬರ ಅಣ್ಣ ಪಾಪ ಬುಸು ಬುಸು ಅಂತೇಳಿ ಒಂದ್ ಎರಡು ಮೂರು ಸಲ ವಾಮಿಟ್ ಕೂಡ ಮಾಡಿಕೊಂಡ್ರು. ಅಷ್ಟೊತ್ತಿಗೆ ವ್ಯಾನ್ ಒಳಗೆ ಚಕ್ಕುಲಿ, ಕೋಡುಬಳೆ, ಆರೆಂಜ್ ಗೀರೆಂಜ್, ಲೇಸ್ ಎಲ್ಲ ಪಾರ್ಸೆಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಚಕ್ಕುಲಿ ಕೋಡುಬಳೆ ತಿಂದದೇ ತಿಂದ ಮಾರ್ರೆ, ಇದೊಂದು ನಾಗಿಣಿ ಎಲ್ಲಿತ್ತು ಅಂತೇಳಿ ಗೊತ್ತಿಲ್ಲ, ಸೀಟ್ ಅಡಿಯಿಂದ ಎದ್ದು ಬಂದು ಬುಸುಗುಟ್ಲಿಕ್ಕೆ ಸ್ಟಾರ್ಟ್ ಮಾಡಿತ್ತು. ನಾವು ಇಲ್ಲಿ ಶಂಕ ಊದುದು, ಶಂಕ ಊದಿದ್ರೆಲ್ಲ ಏನು ಮಾಡಿದ್ರು ಕೂಡ ಇದ್ದು ನೋಡಿ ನೂಲಿ ಇದೊಂದೇ ಅಂತ ಎಲ್ಲರೂ ಭಾರಿ ಖುಷಿಯಲ್ಲಿ ಕುಣಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಸನ ತಲುಪಿದ ಹೇಗೆ ಅಂತಲೇ ಗೊತ್ತಾಗ್ಲಿಲ್ಲ ಮಾರ್ರೆ, ಒಬ್ಬರು ಕೂಡ ಸೀಟಲ್ಲಿಲ್ಲ. ಆ ಬಸ್ ವ್ಯಾನ್ ಹತ್ತುವಾಗ ಎಲ್ಲರೂ ನಂಗೆ ಆ ಸೀಟ್, ನನ್ನ ನಂಗೆ ಸೈಡ್ ಸೀಟ್ ಬೇಕು ಅಂತ ಹೇಳಿ ಎಲ್ಲ ಭಾರಿ ಖುಷಿಯಲ್ಲಿ ಸೀಟ್ ಹಿಡ್ಕೊಂಡು ಕೂತ್ರು. ಆ ಸ್ವಲ್ಪ ಹೊತ್ತಾಗಿ ನೋಡುವಾಗ ಸೀಟಲ್ಲಿ ಒಬ್ರು ಕೂಡ ಇಲ್ಲ. ಇದು ನಮ್ಮ ಓನರ್ ಸೊಸೆ, ಓನರ್ ಸೊಸೆನಿದ್ದಾರೆ, ಓನರ್ ಹೆಂಡತಿ ಕೂಡ ಇದ್ದಾರೆ. ಅವರು ಕೂಡ ನಮ್ಮ ವ್ಯಾನಲ್ಲೇ ಬಂದಾರೆ. ಏಕೆ ಅಂತ ಹೇಳಿದ್ರೆ ಬಸ್ಸಲ್ಲಿ ಬಂದ್ರೆ ಈ ತರ ಜಾಲಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಗೊತ್ತಿತ್ತು, ಅದಕ್ಕೆ ನಮ್ಮ ವ್ಯಾನಲ್ಲಿ ಬಂದದ್ದು. ಅಂತೂ ಇಂತೂ ಹಾಸನ ಬಂದು ತಲುಪಿದೆವು. ಕುಣ್ಕೊಂಡು ಕುಣ್ಕೊಂಡೆ ಹಾಸನ ಕೂಡ ಬಂದು ತಲುಪಿದೆವು ಮಾರ್ರೆ. ಒಂದಕ್ಕಿಂತ ಒಂದು ಇಳಿದು ಬರುವ ಸ್ಟೈಲ್ ನೋಡಿ. ಬಿಂಕದ ಸಿಂಗಾರಿ, ನನ್ನ ರಾಗ ಮಾತ್ರ ಭಾರಿ ಚಂದ ಉಂಟಲ್ಲ. ಅಂತೂ ಚೌಟ್ರಿಗೆ ಬಂದು ತಲುಪಿದೆವು. ಇಲ್ಲಿ ಈ ಕಡೆ ಎಲ್ಲ ಚೌಟ್ರಿ ಅಂತ ಹೇಳ್ತಾರೆ, ನಮ್ಮ ಕಡೆ ಹಾಲ್ ಅಂತ ಹೇಳ್ತೇವೆ. ಹಾಲ್ ಅಂತ ಹೇಳಿದ್ರೆ ಹಾಲು ಅಲ್ಲ, ಹಾಲ್ ಆಯ್ತಾ, ಅಂದ್ರೆ ಮದುವೆ ಮಂಟಪ. ಮದುವೆ ಮಂಟಪಕ್ಕೆ ಬರುವಾಗ ಹುಡುಗ ಹುಡುಗಿದು ಫೋಟೋ ಶೂಟ್ ಎಲ್ಲ ಆಗ್ತಿತ್ತು. ನಮಿಗಂತೂ ಒಂದು ಗ್ಲಾಸ್ ಜ್ಯೂಸ್ ಸಿಕ್ಕಿದ್ರೆ ಸಾಕು ಅಂತ ಹೇಳಿ ಆಗಿತ್ತು. ಅಲ್ಲಿಂದ ಇಲ್ಲಿ ತನಕ ಕುಣಿದುಕೊಂಡು ಬಂದದಲ್ಲ ಮಾರ್ರೆ, ಗಂಟಲಿನ ಪಸೆ ಹರಿ ಹೋಗಿತ್ತು. ಜ್ಯೂಸ್ ಕುಡ್ದದ್ದು ಓಡಿ ಬಂದು ಊಟಕ್ಕೆ ಕೂತದ್ದೇ. ಬೆಳಿಗ್ಗೆ ಎಂಟು ಗಂಟೆಗೆ ಹೊರಟವರು ಇಲ್ಲಿಗೆ ತಲುಪಿದ್ದು ಹನ್ನೆರಡು ಗಂಟೆಗೆ. ಒಂದು ಮೂರುವರೆ ನಾಲ್ಕು ಗಂಟೆ ಜರ್ನಿ. ಅಲ್ಲಿ ಎರಡು ಎರಡು ಇಡ್ಲಿ ತಿಂದು ಕುಣಿದುಕೊಂಡು ಬಂದದಲ್ಲ ಮಾರ್ರೆ, ಆ ಇಡ್ಲಿ ಎಲ್ಲಿ ಹೋಗಿದೆ ಅಂತೇಳಿ ಗೊತ್ತಾಗ್ಲಿಲ್ಲ. ಇಲ್ಲಿ ಒಂದು ಏನು ಅಂತ ಹೇಳಿದ್ರೆ ನಮ್ಮ ಕಡೆ ಕರಾವಳಿ ಸ್ಟೈಲ್ ಊಟಕ್ಕೂ ಇಲ್ಲಿ ಈ ಕಡೆ ಊಟಕ್ಕೂ ಎಷ್ಟು ವ್ಯತ್ಯಾಸ ಉಂಟು ಅಂತೇಳಿ ತೋರಿಸ್ತೇನೆ ನೋಡಿ. ಇಲ್ಲಿ ಒಂದು ನೀಟಾಗಿ ಟೇಬಲ್ ಹಾಕಿದ್ದಾರೆ, ಅದರ ಅದರ ಮೇಲೆ ನೀಟಾಗಿ ಬಟ್ಟೆ ಹಾಕಿ ಈ ತರ ಪೇಪರ್ ಹಾಕೊಂಡು ಬರ್ತಾರೆ. ನಮ್ಮ ಕಡೆ ಬಫೆ ಊಟ, ಅದಂತ್ರ ಇಲ್ಲಿ ಎಲೆ ಹಾಕಿಕೊಂಡು ಬರ್ತಾರೆ. ಮೊದಲೆಲ್ಲ ನಮ್ಮ ಕಡೆ ಕೂಡ ಎಲೆ ಊಟ ಇತ್ತು, ಈಗೆಲ್ಲ ಕಷ್ಟ ಆಗ್ತದೆ ಅಂತೇಳಿ ಬಫೆ ಊಟ. ಅದ ನಂತರ ಬಾಟ್ಲಿ ನೀರು, ನಮ್ಮ ಕಡೆ ಎಲ್ಲ ಬಾಟ್ಲಿ ನೀರೆಲ್ಲ ಕುಡಿದು ಅಭ್ಯಾಸ ಸ್ವಲ್ಪ ಕಡಿಮೆ. ಮತ್ತೆ ಇದೊಂಥರ ಬೌಲ್ ಇಟ್ಕೊಂಡು ಬಂದ್ರು. ಈ ಬೌಲ್ ಯಾಕೆ ಅಂತೇಳಿ ನಮಗೆ ಅರ್ಥ ಆಗ್ಲಿಲ್ಲ. ನಾವ್ ನಾವ್ ಅನ್ಕೊಂಡಿದ್ದೆವು ಇದು ನಾನ್ ವೆಜ್ ಊಟ ಅಲ್ಲ, ಮೂಳೆ ಎಲ್ಲ ವೇಸ್ಟ್ ಹಾಕ್ಲಿಕ್ಕೆ ಆಗಿರ್ಬೇಕು ಅಂತೇಳಿ. ಅದಂತರ ರಾಗಿ ಮುದ್ದೆ, ನಮ್ಮ ಕಡೆ ರಾಗಿ ಮುದ್ದೆ ಇಲ್ಲ, ನಮಗೆ ರಾಗಿ ಮುದ್ದೆ ತಿಂದೇ ಅಭ್ಯಾಸನೇ ಇಲ್ಲ. ಆ ಇದು ನೋಡಿದ್ರೆ ಈ ಬೌಲ್ ಯಾಕೆ ಕೊಟ್ಟದ್ದು ಅಂತ ಹೇಳಿದ್ರೆ, ರಾಗಿ ಮುದ್ದೆಗೆ ಸಾರು ಕೊಡ್ತಾರಲ್ಲ, ಎಂತದು ಬಸ್ಸಾರ, ಆ ಏನೋ ಒಂದು ಸಾರು ಹಾಕ್ತಾರೆ ನೋಡಿ, ಆ ಬೌಲಿಗೆ ಆ ಸಾರನ್ನ ಹಾಕ್ತಾರಂತೆ. ರಾಗಿ ಮುದ್ದೆಯನ್ನು ನಾವು ಅದಕ್ಕೆ ಮುಳುಗಿಸಿ ಮುಳುಗಿಸಿ ತಿನ್ಬೇಕು. ಅದಾದ ನಂತರ ಇದೆಂತ ಮಟನ್ದು ಬೋಟಿ ಮತ್ತು ಕಡಲೆ ಏನೋ ಸಾರಂತೆ. ನಾನು ಮಟನ್ ತಿನ್ನುವುದಿಲ್ಲ, ಆದ ಕಾರಣ ನಂಗೆ ಸ್ವಲ್ಪ ಒಂಥರ ಆಯ್ತು. ಮತ್ತೆ ನಾವು ನಾನ್ ವೆಜ್ಜಿಗೆ ವೆಜ್ ಈ ತರ ಕಡಲೆ ಎಲ್ಲ ಹಾಕುದಿಲ್ಲ. ಇದು ನೋಡಿ ಈ ತರ ಬೌಲಿಗೆ ಈ ತರ ಸಾರು ಹಾಕ್ತಾರೆ, ಅದಕ್ಕೆ ಮುಳುಗಿಸಿ ಮುಳುಗಿಸಿ ತಿನ್ಬೇಕು. ನಮ್ಮ ಕಡೆ ಸೌಟಲ್ಲಿ ಹಾಕ್ತಾರೆ, ಇವರ ಕಡೆ ಈ ತರ ಪಾತ್ರದಲ್ಲಿ ಹಾಕ್ತಾರೆ. ನಮ್ಮ ಮಕ್ಕಳಿಗೆ ನೋಡಿ ಇದು ರಾಗಿ ಮುದ್ದೆ ಹೇಗೆ ತಿನ್ನುದಪ್ಪ ಅಂತೇಳಿ ಒದ್ದಾಡ್ತಿದ್ದಾರೆ. ನುಂಗುದ ಜಗಿಯುದ ಏನು ಅಂತೇಳಿ ಗೊತ್ತಾಗ್ತಿಲ್ಲ ಪಾಪ. ನಮ್ಮ ಕಡೆ ಅಂದ್ರೆ ರಾಗಿ ಮುದ್ದೆಯಲ್ಲಿ ಇಲ್ಲಲ್ಲ, ಹಾಗೆ ಆದ ಕಾರಣ. ಮತ್ತೆ ಒಂದೊಂದು ಪೀಸ್ ಚಿಕನ್ ಸುಕ್ಕ ಎಲ್ಲ ಹಾಕಿಕೊಂಡು ಬಂದ್ರು. ಅದಾದ ನಂತರ ಮಟನ್ ಸಾರು ಹಾಕಿಕೊಂಡು ಬಂದ್ರು. ನನಗೊಂದು ತರ ಆಯ್ತು ಮಾರ್ರೆ, ನಾನು ಮೊದಲೇ ಮಟನ್ ತಿನ್ನುದಿಲ್ಲ, ಇದು ನೋಡ್ರೆ ಮಟನ್ ಸಾರನ್ನೇ ತಂದು ತಂದು ಸುರಿತಿದ್ದಾರೆ. ಹಸಿವು ತಡಿಲಿಕ್ಕೆ ಆಗ್ಲಿಲ್ಲ, ಊಟ ಮಾಡ್ಲೇಬೇಕು, ಇನ್ನೇನ್ ಮಾಡು ಅಂತೇಳಿ ಅನಿವಾರ್ಯ ಫಸ್ಟ್ ಟೈಮ್ ನಾನು ಮಟನ್ ತಿಂದದ್ದು, ತಿನ್ಲಿಕ್ಕೆ ಟ್ರೈ ಮಾಡಿದ್ದು. ನಮ್ಮ ಸೈಡ್ ಹೇಗೆ ಅಂತ ಹೇಳಿದ್ರೆ ನಾನ್ ವೆಜ್ ಮಾಡಿದ್ರೆ ಒಂದ್ ಸೈಡಲ್ಲಿ ನಾನ್ ವೆಜ್ ಇರ್ತದೆ, ಇನ್ನೊಂದ್ ಸೈಡಲ್ಲಿ ವೆಜ್ ಇರ್ತದೆ. ನಾನ್ ವೆಜ್ ತಿನ್ನದವರಿಗೆ ವೆಜ್, ಅದು ಮಟನ್ ಚಿಕನ್ ಅಂತ ಕೇಳಿ ಕೇಳಿ ಬಡಿಸ್ತಾರೆ. ಇಲ್ಲಿ ಹಾಗೆ ಅಲ್ಲ, ಇಲ್ಲಿ ಬರೀ ನಾನ್ ವೆಜ್ ಮಾತ್ರ, ವೆಜ್ ಊಟನೇ ಇಲ್ಲ. ನಮ್ಮ ಸೈಡ್ನವರು ಒಂದು ಎರಡು ಮೂರು ಜನರು ವೆಜ್ನವರು ಇದ್ರಂತೆ, ಅವರನ್ನು ಹೋಟೆಲಿಗೆ ಕರ್ಕೊಂಡೋಗಿ ಊಟ ಮಾಡಿಸ್ಕೊಂಡು ಬಂದಂತೆ. ನಾವು ಯಾರನ್ನು ಕೂಡ ದೂರುದಿಲ್ಲ, ನಿಂದಿಸಿ ಮಾತಾಡುದಿಲ್ಲ. ಅವರವರ ಸಂಸ್ಕೃತಿ ಅವರಿಗಿಷ್ಟ, ನಮ್ಮ ಪದ್ಧತಿ ನಮಗಿಷ್ಟ. ಅದಾದ ನಂತರ ಈ ತರ ಒಂದು ಬೌಲ್ ಕೊಟ್ಟುಕೊಂಡು ಬಂದ್ರು. ಬೌಲು ಅಂದ್ರೆ ಹೆಣ್ಣು ಮಕ್ಕಳಿಗೆ ಮಾತ್ರ ಗೌರವ ಪೂರ್ವಕವಾಗಿ ಕೊಡುವಂತ ಒಂದು ಪದ್ಧತಿ ಅಂತೆ. ನಮ್ಮ ಸೈಡ್ ಕೊಡುದಿಲ್ಲ ನೋಡಿ, ನಮ್ಮ ಹುಡುಗಿ ಒಬ್ಬಳು ಅದನ್ನು ಕೂಡ ತಿನ್ಲಿಕ್ಕೆ ಆಗ್ತದ ಅಂತ ಹೇಳ್ಕೊಂಡು ಎತ್ತಿ ಎತ್ತಿ ಪಾಪ ನೋಡ್ತಿದ್ದಾರೆ, ಯಾಕಂದ್ರೆ ನಮ್ಮ ಸೈಡ್ ಎಲ್ಲ ಕೊಡುದಿಲ್ಲ ಅಲ್ಲ. ಅದಾದ ನಂತರ ಗೀ ರೈಸ್ ಹಾಕಿಕೊಂಡು ಬಂದ್ರು. ಗೀ ರೈಸಿಗೆ ಚಿಕನ್ ಸಾರು. ಆ, ಗೀ ರೈಸ್ಗೆ ಚಿಕನ್ ಸಾರು ಹಾಕುವಾಗ ಹೇಳಿದ್ರು ಕಾಣ್ತದೆ ಚಿಕನ್ ಪೀಸು ಒಂದೊಂದೇ ಹಾಕ್ಬೇಕು ಅಂತ ಹೇಳಿಕೊಂಡು. ಪಾಪ ಈ ಜನ ಒಂದು ಪೀಸು ತೆಗಿಲಿಕ್ಕೆ ಒದ್ದಾಡ್ತುಂಟು, ಇಲ್ಲಿ ಎರಡೆರಡು ಮೂರು ಮೂರು ಪೀಸು ಬರ್ತುಂಟು. ಪಾಪ ಹೇಗಾದ್ರೂ ಪಾಪ ಒದ್ದಾಡಿ ಒದ್ದಾಡಿ ಒಂದು ಪೀಸ್ ಹಾಕಿದ್ರು ಮಾರೆ. ಅದಾದ ನಂತರ ಈ ತರ ಬಾಳೆಹಣ್ಣು ಕೊಟ್ಟುಕೊಂಡು ಬಂದ್ರು. ನಮ್ಮ ಸೈಡಲ್ಲಿ ಬಾಳೆಹಣ್ಣೆಲ್ಲ ಕೊಡುದಿಲ್ಲ, ಇವರ ಸೈಡಲ್ಲಿ ಇದು ಕೂಡ ಪದ್ಧತಿಯಾಗಿರ್ಬೇಕು. ನಾವು ಇಲ್ಲಿ ಯಾರನ್ನು ನಿಂದಿಸಿ ಮಾತಾಡುದಲ್ಲ, ನಾನು ಇಲ್ಲಿ ತೋರಿಸುದು ನಮ್ಮ ಕರಾವಳಿ ಊಟಕ್ಕೂ ಅವರ ಸೈಡಿನ ಊಟಕ್ಕೂ ವ್ಯತ್ಯಾಸ ಎಷ್ಟುಂಟು ಅಂತೇಳಿ ಹೇಳಿದಷ್ಟೇ ವಿನಃ ಯಾರನ್ನು ಕೂಡ ನಾವು ನಿಂದಿಸಿ ಮಾತಾಡುದಿಲ್ಲ, ಮಾತಾಡ್ಲೂಬಾರದು. ಅದಾದ ನಂತರ ಕೊನೆಗೆ ನಂಗೆ ಇಷ್ಟ ಆದ್ದು ಅಂತ ಹೇಳಿದ್ರೆ ಇಲ್ಲೊಂದು ಬೀಡ ಕೊಟ್ಟುಕೊಂಡು ಬಂದ್ರು, ಸ್ವೀಟ್ ಬೀಡ. ನಮ್ಮ ಸೈಡಲ್ಲಿ ನಾನ್ ವೆಜ್ ಇದ್ರೆ ಹರಿವಾಣದಲ್ಲಿ ಹೊರಗಡೆ ಇಟ್ಟಿರ್ತೇವೆ, ಇವರು ಸ್ವೀಟ್ ಬೀಡವನ್ನು ಕೊಟ್ಟುಕೊಂಡು ಬರ್ತಾರೆ ಊಟ ಮಾಡುವಾಗ್ಲೇ. ಈ ಬೌಲಲ್ಲಿ ನೋಡಿ ಇದಿತ್ತು, ಈ ತರ ಇತ್ತು, ಎರಡು ಎಲೆ ಮತ್ತು ಎರಡು ಅಡಿಕೆ. ಇದು ಇವರ ಇವರಲ್ಲಿ ಹೆಣ್ಣು ಮಕ್ಕಳಿಗೆ ಮಾತ್ರ ಗೌರವಪೂರ್ವಕವಾಗಿ ಕೊಡುವಂತ ಪದ್ಧತಿ ಅಂತೆ. ಎಲ್ಲ ಊಟ ಆಯ್ತು, ಹೊಟ್ಟೆ ಫುಲ್ ಎಲ್ಲ ಆದ ನಂತರ ನಾವು ಹೊರಟೆವು. ನಾವು ವ್ಯಾನ್ ಅವರು ಮಾತ್ರ ಹೊರಟದ್ದು, ನಾವು ಫಸ್ಟ್ ಬಂದಿದ್ದೆವು. ಬಸ್ ನಾವು ಬಸ್ ಟಿ ಟಿ ಎರಡು ಕಾರೆಲ್ಲ ಇತ್ತು, ಅವರೆಲ್ಲ ನಿಧಾನಕ್ಕೆ ಹಿಂದೆಯಿಂದ ಬಂದ್ರು. ಬಸ್ಸಲ್ಲಿ ಬಸ್ಸಲ್ಲಿ ಸಾರಿ ವ್ಯಾನಲ್ಲಿ ಬರುವಾಗ ಇನ್ನು ಕೇಳ್ಬೇಕಾ ಮಾರ್ರೆ, ಸ್ಟಾರ್ಟ್ ಆಯ್ತು ವಾಪಸ್. ತಿಂದದೆಲ್ಲ ಕರಗ್ಬೇಕಲ್ಲ, ಬರುವಾಗ್ಲೇ ಕುಣಿದುಕೊಂಡು ಬಂದದ್ದು, ವಾಪಸ್ ರಿಟರ್ನ್ ಬರುವಾಗ ಕೂಡ ಅದೇ ಮಾರ್ರೆ ಕುಣಿದುಕೊಂಡೇ ಹೊರಟದ್ದು. ಫಸ್ಟ್ ಬರುವಾಗ ನೋಡಿ ನಾಗಿಣಿ ಗೀಗಿಣಿ ಎಲ್ಲ ಇತ್ತು, ಈಗ ನೋಡಿ ಹುಲಿ ಸಿಂಹಗಳೆಲ್ಲ ಹೊರಗೆ ಬಂದಿದ್ದಾರೆ. ಆಗ ಈ ಹುಲಿ ಸಿಂಹಗಳೆಲ್ಲ ಇರ್ಲಿಲ್ಲ ಕುಣಿದುಕೊಂಡು. ಈಗ ನೋಡಿ ಹುಲಿ ಸಿಂಹಗಳೆಲ್ಲ ಬಂದು ಸೇರಿಕೊಂಡಿದ್ದಾರೆ ನೋಡಿ ಕುಣಿಲಿಕ್ಕೆ. ಕುಣಿದುಕೊಂಡು ಕುಣಿದುಕೊಂಡು ಬಂದೆ ಸುಳ್ಯ ಕೂಡ ತಲುಪಿದೆವು ಮಾರ್ರೆ. ನಾವು ಹಾಸನದಿಂದ ಮೂರುವರೆ ಗಂಟೆಗೆ ಹೊರಟಿದ್ದೇವೆ. ಸುಳ್ಯಕ್ಕೆ ಬಂದು ತಲುಪಿ ಆಗುವಾಗ ಏಳುವರೆ ಗಂಟೆ ಆಗಿದೆ. ಇನ್ನು ನಮ್ಮ ಸೈಡಿದ್ದು ಬೀಗರೂಟ ಕೂಡ ಉಂಟು, ಅದರ ವಿಡಿಯೋವನ್ನು ಕೂಡ ಒಂದು ನಾನು ನಾಲ್ಕು ದಿವಸದಲ್ಲಿ ಹಾಕ್ತೇನೆ. ಮತ್ತೆ ನೀವೊಂದು ಕಮೆಂಟ್ ಮಾಡಿ ಆಯ್ತಾ, ನಮ್ಮ ಕರಾವಳಿ ಸೈಡ್ ಫುಡ್ ಇಷ್ಟನಾ ಅಥವಾ ಆ ಕಡೆ ಸೈಡ್ ಫುಡ್ ಇಷ್ಟನಾ ಅಂತೇಳಿ ಕಮೆಂಟ್ ಕೂಡ ಮಾಡಿ ಆಯ್ತಾ. ನಾನು ನಂಗೆ ಆ ಸಾಧ್ಯ ಆದಷ್ಟು ನಂಗೆ ಬಂದ ಕಮೆಂಟ್ಗಳಿಗೆ ನಾನು ರಿಪ್ಲೈ ಕೊಡ್ತೇನೆ. ಮತ್ತೆ ಒಂದು ಎರಡು ಮೂರು ದಿವಸ ಬಿಟ್ಟು ಕಮೆಂಟ್ ಎಲ್ಲ ಹಾಕಿದ್ರೆ ನಾನು ರಿಪ್ಲೈ ಕೊಡ್ಲಿಕ್ಕೆ ಸ್ವಲ್ಪ ನಂಗೆ ಕಷ್ಟ ಆಗ್ತದೆ. ಆ, ಮತ್ತೆ ಇವತ್ತಿನ ವಿಡಿಯೋ ಇಷ್ಟೇ. ಎಲ್ಲರೂ ಬಂದು ನಮ್ಮ ಗಾರ್ಮೆಂಟ್ಸ್ ಹತ್ರ ಇಳ್ಕೊಂಡೆವು, ಇಳ್ಕೊಂಡು ಎಲ್ಲರೂ ಮನೆಗೆ ನಮ್ಮ ನಮ್ಮ ಮನೆಗೆ ತೆರಳಿದೆವು. ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.